ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೊಂಡಿದ್ದೀನಿ. ಇವತ್ತು ನಾನು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಕ್ಕರೆ ಅಚ್ಚನ್ನ ಮಾಡ್ತಾ ಇದ್ದೇನೆ. ಎಳ್ಳು ಬೆಲ್ಲ ತೋರಿಸ್ತೀನಿ ಜೊತೆನಲ್ಲೇನೆ, ಯಾವ ರೀತಿ ಹೆಚ್ಕೊಂಡೆ, ಬೆಲ್ಲನ ಯಾವ ರೀತಿ ಕಟ್ ಮಾಡ್ಕೊಂಡೆ, ಮತ್ತೆ ಕೊಬ್ಬರಿ ಯಾವ ರೀತಿ ಸಿಗತ್ತೆ ಇಲ್ಲಿ ಎಲ್ಲ ವಿವರವಾಗಿ ಹೇಳ್ತೀನಿ. ಸಕ್ಕರೆ ಅಚ್ಚಂದ್ರೆ ಸಂಕ್ರಾಂತಿ ಅಂದ್ರೆ ಸುಗ್ಗಿಯ ಹಬ್ಬ. ಪೊಂಗಲ್ಲು, ಎಳ್ಳು, ಬೆಲ್ಲ, ಸಕ್ಕರೆ ಹಚ್ಚಿದ್ರೆ ಆ ಹಬ್ಬದ ಪರಿಪೂರ್ಣತೆಯ ವಾತಾವರಣ ನಾವು ನೋಡ್ಬೋದು. ಸೊ ಸಕ್ಕರೆ ಅಚ್ಚು ಮಾಡ್ಲಿಕ್ಕೆ ನಾನಿಲ್ಲಿ ಡೈಮಂಡ್ ಶುಗರ್ ಅಂತ ಸಿಗುತ್ತೆ. ಆಬ್ವಿಯಸ್ಲಿ ಎಲ್ರೂ ಕೂಡ ನಾರ್ಮಲ್ ಶುಗರ್ನ ಹಾಕ್ತಾರೆ. ಸೊ ಈ ಡೈಮಂಡ್ ಶುಗರ್ ಹಾಕೋದ್ರಿಂದ ಸಕ್ಕರೆ ಅಚ್ಚು ಗಟ್ಟಿಯಾಗಿ ಬರತ್ತೆ, ಸೊ ಮೃದುವಾಗಿ ಬರತ್ತೆ, ಬಾಯಲ್ಲಿಟ್ಟರೆ ಕರ್ಗ ಹೋಗ್ಬಿಡತ್ತೆ. ಸೊ ಇಲ್ಲಿ ಸಿಗುವಂತಹ ಸಕ್ಕರೆ ಇದು ಡೈಮಂಡ್ ಶುಗರ್ ಅಂತ ಅಲ್ಲೂ ಕೂಡ ಸಿಗತ್ತೆ. ಸೊ ಇದನ್ನ ನಾನು ಒಂದ್ ಎರಡು ಕಪ್ ಇಟ್ಕೊಂಡಿದ್ದೀನಿ, ಯಾಕಂದ್ರೆ ನನ್ನ ಸ್ನೇಹಿತರಿಗೂ ಕೊಡಬೇಕು ಅಂತಂತ ಹೇಳಿ. ಸೊ ಇದು ಡೈಮಂಡ್ ಶುಗರ್ ಅಂತ, ಇದು ಎರಡು ಕಪ್ ಇಟ್ಕೊಂಡಿದ್ದೀನಿ. ಆ ಜೊತೆನಲ್ಲಿ ಹಾಲು ಇಟ್ಕೊಂಡಿದ್ದೀನಿ. ಆ ಹಾಲು ಒಂದ್ ಕಪ್ ಇಟ್ಕೋಬೇಕು, ಮಾಡುವಾಗ ಇನ್ನೊಂಚೂರು ಹಾಕೋತೀನಿ. ಆ ಜೊತೆಗೆ ಮೊಸರು ಒಂದ್ ಸೌಟ್ ಇಟ್ಕೊಂಡಿದ್ದೀನಿ, ಅಂದ್ರೆ ಎರಡು ಟೇಬಲ್ ಸ್ಪೂನ್ ಆಗತ್ತೆ. ಸೊ ನೀರ್ ಇಟ್ಕೊಂಡಿದ್ದೀನಿ ಸಕ್ಕರೆ ಮುಳುಗುವಷ್ಟು. ಜೊತೆಗೆ ಒಂದು ನಿಂಬೆ ಹಣ್ಣು ಹೋಳು ಇಟ್ಕೊಂಡಿದ್ದೀನಿ. ನಿಂಬೆ ಹಣ್ಣು ಹಾಕೋದ್ರಿಂದ ಕ್ರಿಸ್ಟಲೈಸ್ ಆಗಲ್ಲ ಶುಗರು, ಸೊ ಕರೆಕ್ಟಾಗಿ ಬರತ್ತೆ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರತ್ತೆ. ಮತ್ತೆ ಸಕ್ಕರೆ ಅಚ್ಚು ಕೂಡ ನಾವು ಮನೆಯಲ್ಲಿ ಮಾಡಿಕೊಂಡು ಆ ಬೀರಿದಾಗ, ಎಳ್ಳು ಬೀರಿದಾಗ ನಮ್ಗೆ ಆ ತೃಪ್ತಿ ಸಿಗತ್ತೆ, ಹಬ್ಬದ ಒಂದು ಸಂತೃಪ್ತಿ ಸಿಗತ್ತೆ. ಸೊ ನಾ ಹಿಂದಿನ ಕಾಲದಲ್ಲಿ ಯಾವ ರೀತಿ ಸಕ್ಕರೆ ಅಚ್ಚನ್ನ ಮಾಡಿ ಈ ಹಬ್ಬ ಬಂತು ಅಂತಂದ್ರೇನೆ ಎಳ್ಳು ಬೆಲ್ಲ ಸಕ್ಕರೆ ಅಚ್ಚು ಮಾಡುವಂತ ಒಂದು ಆ ಸಂತೋಷದ ಆ ವಾತಾವರಣ ಅದು. ಸೊ ಈಗಿನ ಕಾಲದಲ್ಲಿ ಎಲ್ರೂ ದುಡ್ಡು ಕೊಟ್ಟು ತಗೊಂಡ್ ಬರ್ತಾರೆ. ಸೊ ದುಡ್ಡು ಕೊಟ್ಟು ತರೋದಕ್ಕಿಂತನೂ ನಾವು ಮನೆಯಲ್ಲಿ ಮಾಡೋದು ತುಂಬಾನೇ ತೃಪ್ತಿ ಕೊಡತ್ತೆ. ಸೊ ಈ ವೈಟ್ ಸಕ್ಕರೆ ತಗೊಂಡ್ ಮಾಡ್ತೀವಲ್ಲ, ಸೊ ಕಲರ್ ಬೇಕಾದ್ರೂನು ನೀವು ಹಾಕೋಬಹುದು. ಆ ಕೇಸರಿ ಕಲರ್ ಸಿಗತ್ತಲ್ಲ, ಅದನ್ನ ಹಾಕೋಬಹುದು. ಅರಿಶಿಣನ ಯೂಸ್ ಮಾಡ್ಕೋಬಹುದು. ಯೂಶುವಲ್ ಆಗಿ ಕಲರ್ಗಿಂತ ಬಿಳಿ ಸಕ್ಕರೆ ಅಚ್ಚನೆ ಶ್ರೇಷ್ಠವಾಗಿ ತುಂಬಾ ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿರತ್ತೆ. ಆ ಈಗ ನೋಡಿ ಸಕ್ಕರೆ ಎಲ್ಲ ಕರ್ಗಿದೆ, ಸುಮಾರು ಕರ್ಗಿದೆ ಇಲ್ಲಿ ಸಕ್ಕರೆ. ಸೊ ಬೆಳಗ್ಗೆ ನೆನೆಸಿದ್ದೆ ನಾನು, around like seven to eight hours ಆಗಿದೆ. ಇಲ್ಲಿ ಚಾಕ್ಲೇಟ್ ಮೌಲ್ಡು ಕೂಡ ಇಟ್ಕೊಂಡಿದ್ದೀನಿ ಸೊ ತೋರಿಸ್ಲಿಕ್ಕೆ. ಇದರಲ್ಲೂ ಕೂಡ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿದೆ, ಇದರಲ್ಲೂ ಕೂಡ ನಾವು ಯೂಸ್ ಮಾಡಿ ಸಕ್ಕರೆ ಅಚ್ಚನ ಮಾಡಬಹುದು ಅಂತ ಹೇಳಿ. ಇದಕ್ಕೆ ಜೊತೆನಲ್ಲಿ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ, ವೈಟ್ ಬಟ್ಟೆ. ಒಂದು ಸ್ಟೈನರಿಗೆ ಕೆಳಗಡೆ ಪಾತ್ರೆ ಇಟ್ಕೊಂಡ್ಬಿಟ್ಟು ಸ್ಟೈನರ್ ಇಟ್ಕೊಂಡು ಈ ಬಟ್ಟೆ ಇಟ್ಕೊಂಡಿದ್ದೀನಿ. ವೆಟ್ ಮಾಡ್ಕೊಂಡಿದ್ದೀನಿ, ಒದ್ದೆ ಮಾಡ್ಕೊಂಡಿದ್ದೀನಿ. ಯಾಕಂತಂದ್ರೆ ಅದು ಪಾಕನ ಲೈಕ್ ಸಿರಪ್ನ ಕುದಿಸ್ಬಿಟ್ಟು ಹಾಕಿದಾಗ ಜರ್ಗಲ್ಲ ಒದ್ದೆ ಮಾಡಿಟ್ರೆ. ಸೊ ಹಾಗಾಗಿ ಈಗ ಇದನ್ನ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ಪು ಇದನ್ನ ಸಕ್ಕರೆ ಪಾಕನ ಇದನ್ನ ಕುದಿಸ್ಕೋಬೇಕು, ಹಾಲು ಮೊಸರು ಹಾಕೋಬೇಕು. ಇದನ್ನ ಕುದಿಸಿದ್ಮೇಲೆ ತೋರಿಸ್ತೀನಿ ಹೇಗೆ ಬಂತು ಅಂತ.
ನೋಡಿ, ಈಗ ಸಕ್ಕರೆ ಪಾಕ ಎಲ್ಲ ಕರಗ್ತಾ ಇದೆ, ಕುದೀತಾ ಇದೆ. ಈಗ ಇದಕ್ಕೆ ಹಾಲು ಮತ್ತು ಮೊಸರು ಹಾಕ್ತಾಯಿದ್ದೀನಿ. ಅದೆಲ್ಲ ಕುದ್ಬಿಟ್ಟು ಇವಾಗ ಅದರದ್ದು ಗಸಿ ಎಲ್ಲ ಬಿಡ್ತಾ ಇದೆ. ಸೊ ಈ ಗಸಿನ ತೆಗೆದ್ರೆ ಕಸ ಕಲ್ಮಶ ಜಾಸ್ತಿ ಇದ್ದರೆ ಸಕ್ಕರೆನಲ್ಲಿ ಈ ಥರ ಕಸಗಳು ಬರುತ್ತೆ, ಕಸ ಬರುತ್ತೆ. ಸೊ ಈಗ ನನ್ನ ಸಕ್ಕರೆ ನಾನೇನು ತೊಗೊಂಡಿದ್ದೀನ ಅದರಲ್ಲಿ ಕಸನೇ ಪ್ಯೂರಾಗಿ ಬರುವಂಥದ್ದು ಪ್ರಾಡಕ್ಟ್ ಇಲ್ಲಿ. ಸೊ ಹಾಗಾಗಿ ಕಸ ಇಲ್ಲದೆ ಇರೋ ಕಾರಣದಿಂದ ಇದನ್ನು ಈಗ ಶೋಧಿಸ್ಕೊಳ್ಳೋಣ. ಶೋಧಿಸ್ಕೊಂಡು ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಾಲು ಕೋವಾ ಥರ. ಸೊ ಈ ಕೋವಾನ ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ತಿಂದ್ಬಿಟ್ಟು ಖುಷಿ ಪಡ್ತಾರೆ, ಚೆನ್ನಾಗಿದೆ ಅಂತ. ರಸಗುಲ್ಲ ಥರ ಕೋವಾ ಥರ ಇರುತ್ತೆ. ಸೊ ಇದನ್ನು ಶೋಧಿಸ್ಕೊಂಡ್ಬಿಟ್ಟು ಇವಾಗ ಇದರದ್ದು ಫೈನಲ್ ಬಂದಿದೆ ನೋಡಿ. ಈ ಸಿರಪನ್ನು ನಾವು ಚೆನ್ನಾಗೆ ಗೊಟಾಯಿಸ್ಬೇಕೀಗ. ಗೊಟಾಯಿಸ್ಕೊಂಡು ಈ ಥರ ಕನ್ಸಿಸ್ಟೆನ್ಸಿ ತೊಗೊಂಬರ್ಬೇಕು, ಕ್ವಿಕ್ಕಾಗಿ ಹಾಕಬೇಕು. ಈಗ ನೋಡಿ ಮೌಲ್ಡಲ್ಲಿ ಹಾಕ್ತಾಯಿದ್ದೀನಿ ನಾನು. ಹಾಕಿಬಿಟ್ಟು ಈಗ ಇದೊಂಚೂರು ಒಂದು ಐದು ನಿಮಿಷದ ರೆಸ್ಟ್ ಆಗಕ್ಕೆ ಬಿಡಬೇಕು. ಸೊ ರೆಸ್ಟ್ ಆದಮೇಲೆ ಹೇಗೆ ಬಂತು ಅಂತ ನಿಮಗೆ ಆಬ್ವಿಯಸ್ಲಿ ಎಳ್ಳಿನ ಜೊತೆ ತೋರಿಸ್ತೀನಿ.
ನೋಡಿ, ಸಂಕ್ರಾಂತಿಗೆ ಎಲ್ಲ ಎಳ್ಳು ಬೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲ ಕಟ್ ಮಾಡಲಿಕ್ಕೆ ನಾನು ಈ ಥರ ಕತ್ರಿನ ಯೂಸ್ ಮಾಡ್ತೀನಿ. ಅಂದರೆ ಈ ಕತ್ರಿ ಅಂತಂದರೆ ಇದು ನಟ್ ಕಟರ್ ಅಂತ ಹೇಳ್ತಾರೆ. ಸೊ ಈ ನಟ್ ಕಟರಿಂದ ಈಸಿಯಾಗಿ ಯಾರು ಬೇಕಾದರೂ ಮಕ್ಕಳು ಸಮೇತ ಬೆಲ್ಲನ ಸಹಿತ ಇದನ್ನ ಕಟ್ ಮಾಡಬಹುದು. ಸೊ ಬೆಲ್ಲ ಕಟ್ ಮಾಡಲಿಕ್ಕೆ ಈ ಆಯುಧನ ನಾನು ಬಳಸ್ತೀನಿ. ಅಡಿಕೆ ಕತ್ರಿನ ಯೂಸ್ ಮಾಡ್ತೀವಿ ಅಲ್ವಾ, ಸೊ ಅದೇ ಥರನೇ ಇಲ್ಲಿ ನಟ್ ಕಟರ್ ಅಂತ ಸಿಗುತ್ತೆ. ಏನಾಗಲ್ಲ, ಇದು ನೀಟಾಗಿ ಕೈಯೆಲ್ಲ ಏನು ಶಾರ್ಪ್ ಇರಲ್ಲ ಇದು, ಸೊ ಅದಕ್ಕೇನು ಬ್ಲಂಟ್ ಇರುತ್ತೆ. ಸೊ ಹಾಗಾಗಿ ಈಸಿಯಾಗಿ ಕಟ್ ಮಾಡ್ಕೋಬಹುದು. ಸೊ ಕಟ್ ಮಾಡ್ಕೊಳ್ತಾ ಇರೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಸೊ ಬೆಲ್ಲ ಹೀಗೆ ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಬೆಲ್ಲನ ಕಟ್ ಮಾಡ್ಕೋಬಹುದು. ಅದರಲ್ಲಿ ನಾರ್ಮಲ್ ಆಗಿ ಹೇಗಿರುತ್ತೋ ಅದೇ ರೀತಿ ಬರುತ್ತೆ ನಾವು ಕಟ್ ಮಾಡ್ತೀವಲ್ಲ. ಇನ್ನು ಚಾಕುನಲ್ಲಿ ಕಟ್ ಮಾಡ್ಕೊಳ್ಳೋದ್ರ ಬದಲು ಇದರಲ್ಲಿ ಯೂಸ್ ಮಾಡಬಹುದು. ಎಲ್ಲನೂ ಕೂಡ ನಾನು ಒನ್ ಕಪ್ ಇಟ್ಕೊಂಡಿದ್ದೀನಿ. ಕಡಲೆ ಇಟ್ಕೊಂಡಿದ್ದೀನಿ, ಕಡಲೆಕಾಯಿ ಬೀಜ ಇಲ್ಲಿ ರೋಸ್ಟೆಡೇ ಸಿಗುತ್ತೆ, ಇಲ್ಲಿ ರೆಡಿನೇ ಸಿಗುತ್ತೆ. ಸೊ ಆದರೂ ಒಂದ್ಸತಿ ಶಾಸ್ತ್ರಕ್ಕೆ ಅಂತ ಒಂದ್ಸತಿ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಕೊಬ್ಬರಿನೂ ಕೂಡ ರೋಸ್ಟೆಡೇ ಸಿಗತ್ತೆ. ನಾನು ಅದನ್ನ ಪೀಸಸ್ ಸ್ಲೈಸಸ್ ಸಿಗತ್ತೆ, ಅದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಪೀಸಸ್, ಅದನ್ನು ಕೂಡ ಚೂರು ಬೆಚ್ಚಗೆ ಮಾಡಿದ್ದೀನಿ. ಎಳ್ಳು ಕೂಡ ಸಿಗತ್ತೆ, ಎಳ್ಳು ಸ್ವಲ್ಪ ಲೈಟಾಗಿ ಹುರ್ಕೊಂಡಿದ್ದೀನಿ. ಸಿಕ್ಕಿರತ್ತೆ ಹುರಿದಿರೋದನ್ನೇ, ಬಟ್ ಆದರೂ ಕೂಡ ಒಂದ್ಸತಿ ಹುರ್ಕೊಳ್ಳೋದು ಒಳ್ಳೇದು. ಸೊ ಕಡಲೆನೂ ಇಟ್ಕೊಂಡಿದ್ದೀನಿ. ಎಲ್ಲ ಒಂದೊಂದು ಕಪ್ ಇಟ್ಕೊಂಡ್ರೆ ಬೆಲ್ಲ ಮಾತ್ರ ಒಂದೂವರೆ ಕಪ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೆಚ್ಚಿಗಿರಬೇಕು, ಸಿಹಿ ಬದುಕು ಸಿಹಿಯಾಗಿರ್ಬೇಕಲ್ವಾ ಅದಕ್ಕೆ. ಸೊ ಇದೆಲ್ಲನೂ ಕೂಡ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ನಮ್ಮ ಎಳ್ಳು ತಯಾರಾಗತ್ತೆ ಸಂಕ್ರಾಂತಿ ಹಬ್ಬಕ್ಕೆ. ಎಳ್ಳು ಕೊಡೋ ವಿಶೇಷತೆ ಏನಪ್ಪಾ ಅಂತಂದ್ರೆ ಸಂಕ್ರಮಣದಲ್ಲಿ ಆ ಶನೇಶ್ವರ ಅಂತ ಹೇಳ್ತಾರಲ್ವ ಎಳ್ಳಿಗೆ. ಸೊ ಶನೇಶ್ವರ ಸ್ವಾಮಿ ಯಾರಿಗಾದ್ರೂ ಏಳುವರೆ ವರ್ಷದ ಶನಿ ಇರ್ಬೋದು, ಅರ್ಧಾಷ್ಟ ಶನಿ ಇರ್ಬೋದು, ಯಾವುದೇ ತರಹದ ಶನೇಶ್ವರನಿಗೆ ಬಂದಂತಹ ಒಂದು ಜಾತಕದಲ್ಲಿ ಏನಾದರೂ ತೊಂದರೆಗಳಿದ್ರೆ ಸೊ ಈ ಎಳ್ಳನ್ನು ಕೊಡೋದ್ರಿಂದ ಶನೇಶ್ವರ ಸ್ವಾಮಿಗೆ ಪ್ರೀತಿ ಆಗತ್ತೆ. ಸೊ ಆದ್ರಿಂದ ಆದಷ್ಟು ಎಳ್ಳನ್ನು ದಾನ ಮಾಡಿದಷ್ಟು ಕೂಡ ನಮ್ಮ ಪೀಡೆ ಪರಿಹಾರವಾಗತ್ತೆ, ಪ್ರಾರಬ್ಧವೆಲ್ಲವೂ ಕಳಿಯತ್ತೆ ಅನ್ನೋದೊಂದು ಪ್ರತೀತಿ ಇದೆ. ಹಿಂದಿನ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು ಎಲ್ಲವೂ ಪದ್ಧತಿಯು ಕೂಡ ಒಂದೊಂದು ಹಿನ್ನೆಲೆ ಇರತ್ತೆ, ಅದಕ್ಕೊಂದು ಕಾರಣ ಇರತ್ತೆ ಅಂತ ನಾವೆಲ್ಲರೂ ನಂಬಬೇಕು. ಜೊತೆಗೆ ಹ್ಮ್ ಇದೆಲ್ಲ ಕೂಡ ಅದೇ ನಿರ್ದ ನಿದರ್ಶನ ಅನಿಸುತ್ತೆ. ಆರೋಗ್ಯಕ್ಕೂ ಕೂಡ ಈ ಚಳಿಗಾಲದಲ್ಲಿ ಎಳ್ಳು ತುಂಬಾ ಒಳ್ಳೇದು. ಯಾವುದೇ ತರದ ಮೈ ಕೈ ನೋವಿದ್ರೂ ಕೂಡ ಎಳ್ಳನ್ನ ಸೇವಿಸೋದ್ರಿಂದ ಆ ನಮ್ಗೆ ಮೈ ಕೈ ನೋವೆಲ್ಲ ನಿವಾರಣೆ ಆಗತ್ತೆ. ಸೊ ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಪದ್ಧತಿಯನ್ನ ಮಾಡಿದ್ದಾರೆ. ಆ ಇಲ್ಲಿ ಹಬ್ಬಕ್ಕೂ ಆಗ್ಬೇಕು, ಆರೋಗ್ಯಕ್ಕೂ ಕೂಡ ಒಳಿತಾಗ್ಬೇಕು ಅನ್ನೋ ಒಂದು ರೀತಿನಲ್ಲಿ ಆ ಒಳ್ಳೆ ರೀತಿಯಲ್ಲಿ ಒಂದು ಆ ಕಾಂಬಿನೇಷನ್ ಅನ್ನ ಮಾಡಿದ್ದಾರೆ. ಸೊ ಈ ಸುಗ್ಗಿಯ ಹಬ್ಬದಲ್ಲಿ ಎಲ್ಲರೂ ಬೆಳೆದಿರುವಂತಹ, ರೈತರು ಬೆಳೆದಿರುವಂತಹ ಭತ್ತ, ದವಸ ಧಾನ್ಯಗಳೆಲ್ಲವನ್ನು ಕೂಡ ರಾಶಿ ಹಾಕಿ ರಾಶಿ ಹೊಲದಲ್ಲಿ ರಾಶಿಯ ಪೂಜೆಯನ್ನ ಮಾಡಿ ತಾಯಿ ಭೂತಾಯಿಗೆ ನಮಿಸುವಂತ ಒಂದು ಸುಸಂದರ್ಭ. ಸೊ ರೈತರು ಆ ರೀತಿಯಲ್ಲಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಜೊತೆಯಲ್ಲಿ ಅವರು ಬೆಳೆದಿರ್ತಕ್ಕಂಥ ಈ ಧಾನ್ಯಗಳನ್ನ ನಾವು ಎಲ್ಲವೂ ಮಿಶ್ರಣ ಮಾಡಿ ಆ ಆ ನಾರಾಯಣನಿಗೆ ಆ ಅಥವಾ ಸದ್ಗುರುವಿಗೆ ನೈವೇದ್ಯವನ್ನ ಮಾಡಿದ್ರೆ ಆ ಅದು ತೃಪ್ತಿ ಆಗತ್ತೆ ದೈವಕ್ಕೆ. ಜೊತೆಗೆ ನಾಲ್ಕು ಜನದ ಜೊತೆ ಈ ಎಳ್ಳನ್ನ ಬೀರು ಬೀರು ಬಿಟ್ಟು ಆ ಎಳ್ಳು ತಿಂದು ಒಳ್ಳೆ ಮಾತಾಡಿ ಅಂತ ಹೇಳಿ ಆ ಹೇಳೋದ್ರಿಂದ ಆ ಅವರಿಗೂ ಕೂಡ ಖುಷಿ ಆಗತ್ತೆ ಆ್ಯಂಡ್ ನಮಗೂ ಕೂಡ ಒಂದು ತೃಪ್ತಿ ಇರತ್ತೆ. ಇದೆಲ್ಲವನ್ನು ಮಿಕ್ಸ್ ಮಾಡಿದ್ಮೇಲೆ ಹೇಗಿರತ್ತೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಎಳ್ಳು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ನಾಳೆ ದೇವರಿಗೆ ನೈವೇದ್ಯವನ್ನು ಮಾಡಿ ಎಲ್ಲರಿಗೂ ಬೀರುವಂತಹ ಕ್ರಮ. ಇಲ್ಲೂ ಕೂಡ Canada ದಲ್ಲೂ ಕೂಡ ಸುತ್ತಮುತ್ತಲು ನಾವೆಲ್ಲ ಕನ್ನಡಿಗರು ಕೂಡ ಎಳ್ಳನ್ನು ಬೀರ್ತೀವಿ. ಎಳ್ಳನ್ನು ಹಂಚ್ಕೊಂಡು ಒಳ್ಳೆ ಮಾತಾಡಿ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಕೊಂಡು ಹಾರೈಕೆ ಮಾಡ್ಕೋತೀವಿ ಒಬ್ರಿಗೊಬ್ರು. ಖುಷಿಯಾಗತ್ತೆ. ನಾವು ಎಲ್ಲಿದ್ರೂ ಕೂಡ ನಮ್ಮ ಸಂಸ್ಕೃತಿಯನ್ನು ಕಾಪಾಡ್ತಿದ್ದೀವಿ, ಮುಂದಿನ ಪೀಳಿಗೆಗೆ ಒಂದು ಕ್ಯಾರಿ ಆಗೋ ಹಾಗೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಖುಷಿಯಾಗತ್ತೆ. ಈ ಎಳ್ಳಿಗೆ ನೀವು ಕುಸುರಿ ಕಾಳು ಹಾಕೋಬಹುದು, ಮತ್ತು ಜೀರಿಗೆ ಪೆಪ್ಪರ್ಮೆಂಟು ಸಿಗುತ್ತಲ್ಲ ಅದನ್ನು ಕೂಡ ನೀವು ಹಾಕೋಬಹುದು. ನಾನು ನೈವೇದ್ಯಕ್ಕೆ ಬಳಸೋದ್ರಿಂದ ನಾನು ಏನನ್ನು ಹಾಕೋಲ್ಲ. ಮಕ್ಕಳಿದ್ರೆ ತುಂಬ ಇಷ್ಟಪಡ್ತಾರೆ. ಸೊ ನನ್ನ ಮಗನಿಗೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಸಾಧಾರಣವಾಗಿ ಮಾಡುವಂಥದ್ದೇ ಮಾಡಿದ್ದೀನಿ. ಸೊ ನೀವು ಅದಕ್ಕೆ ಬೇಕಾದರೆ ಆ್ಯಡ್ ಮಾಡಿಕೊಂಡು ನೀವು ಬೀರಬಹುದು. ನೋಡಿ, ನಾನು ಸಕ್ಕರೆ ಅಚ್ಚೆಲ್ಲ ತೋರಿಸಿದ್ನಲ್ಲ ನಿಮಗೆ, ಇನ್ನೊಂದಿಷ್ಟು ಸಕ್ಕರೆ ಅಚ್ಚು ನನ್ನ ಸ್ನೇಹಿತೆಗೆ ಕೊಟ್ಟೆ. ಸೊ ಒಂದೇ ಒಂದು ಅಚ್ಚನ್ನು ನಾನು ಅಚ್ಚಿನ ಮಣೆಯಲ್ಲಿ ಹಾಕಿದ್ದೀನಿ, ನೆನಪಿಗೋಸ್ಕರ, ಅದು ನನ್ನ ಅತ್ತೆ ಕೊಟ್ಟರು ಅಂತ ನೆನಪಿಗೋಸ್ಕರ ಹಾಕಿದ್ದೀನಿ. ಇನ್ನಷ್ಟು ಸಾಲಚ್ಚೆಲ್ಲ ಇತ್ತು. ಸೊ ಸಾಲಚ್ಚೆಲ್ಲ ಹಾಕಲಿಕ್ಕೆ ಯಾರು ಇಲ್ಲಿ ಈಗ ಎಲ್ಲವೂ ಸಕ್ಕರೆ ಪ್ರಮಾಣ ಮತ್ತು ಖಾದ್ಯಗಳನ್ನ ಕಡಿಮೆ ಮಾಡಿರೋದ್ರಿಂದ ಸೇವಿಸೋದನ್ನು, ಸೊ ನಾವು ಆದಷ್ಟು ಕೂಡ ಕಡಿಮೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಚಾಕ್ಲೇಟ್ ಮೌಲ್ಡಲ್ಲೇನೆ ತುಂಬ ಕ್ಯೂಟಾಗಿ, ತುಂಬ ಸುಂದರವಾಗಿ, ಖುಷಿಯಾಗೋ ಹಾಗೆ ಡಿಸೈನ್ಸ್ ಬರುತ್ತೆ ಸಕ್ಕರೆ ಅಚ್ಚು. ಸೊ ಹಾಗಾಗಿ ಇದರಲ್ಲೇ ನಾವು ಮಾಡಿ ಬೀರುವ ಒಂದು ಪ್ರತೀತಿ ಇಟ್ಕೊಳ್ಳೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಬೃಂದಾವನ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಸಕ್ಕರೆ ಕುಡಿಯುತ್ತೆ ಈ ಅಚ್ಚಿನ ಮನೆಗಳಲ್ಲಿ. ಸೊ ಹಾಗಾಗಿ ತುಂಬಾ ಖುಷಿಯಾಗತ್ತೆ ಇದೆಲ್ಲನೂ ಕೂಡ. ಈ ಹಬ್ಬದಲ್ಲಿ ತಾನೇ ನಾವು ಮಾಡೋದಕ್ಕೆ ಸಾಧ್ಯ, ಮತ್ತೆ ಏನು ಬೇರೆ ದಿವಸಗಳಲ್ಲಿ ಇದನ್ನೆಲ್ಲ ಮಾಡೋದೇ ಇಲ್ಲ. ಸೊ ನೀವು ಕೂಡ ಇದನ್ನೆಲ್ಲ ಮಾಡ್ಕೊಳ್ಳಿ, ತಿನ್ನಿ ಮತ್ತು ಎಲ್ಲರಿಗೂ ಹಂಚಿ, ಎಳ್ಳನ್ನು ಹಂಚಿ. ಮತ್ತು ನಿಮ್ಮೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ನಾನು ಹೇಳ್ತೇನೆ. ನಾಳೆ ಎಲ್ಲರೂ ವಿಜೃಂಭಣೆಯಿಂದ, ಖುಷಿಯಿಂದ, ಸಂಭ್ರಮದಿಂದ ಆಚರಣೆಯನ್ನು ಮಾಡಿ, ಎಳ್ಳನ್ನು ಬೀರಿ, ಸಂತೋಷವಾಗಿ ಒಳ್ಳೆ ಮಾತನ್ನ ಆಡಿ. ಎಲ್ಲರೂ ನನ್ನ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಂಟೆಂಟ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ. Thank you so much. Take care. Bye.